ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಈ ಒಂದು ಶ್ರೀ ಮಾತಾಜಿ ಅಲ್ಸೂರಮ್ಮ RaghavendraSwamy ಸೇವಾ ಟ್ರಸ್ಟ್ನ ಇಲ್ಲಿ ಆಚಾರ್ಯರಾದಂತಹ ಶ್ರೀ ಶ್ರೀನಿವಾಸ ಆಚಾರ್ಯರು ಇಲ್ಲಿ ನಿರಂತರವಾಗಿ ಒಂದು ಹೋಮ ಹವನಗಳನ್ನು ಮಾಡಿ ರಾಯರ ಒಂದು ಸೇವೆ ಹಾಗೂ ಭಕ್ತಾದಿಗಳಂತಹ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರ ಒಂದು ಮಾತಲ್ಲೇ ಕೇಳೋಣ. ನಮಸ್ಕಾರ ಸ್ವಾಮಿ.
ನಮಸ್ಕಾರ. ರಾಯರ ಮಹಿಮೆ ಜಗತ್ ಪ್ರಖ್ಯಾತ, ಅದು ಯಾರಿಗೂ ಎಲ್ರಿಗೂ ಗೊತ್ತು.
ಹೌದು
ಪೂಜ್ಯಾಯ ರಾಘವೇಂದ್ರ ಆ ಶ್ಲೋಕ ಕೂಡ ಎಲ್ಲಿ ಸಣ್ಣ ಹುಡುಗರಿಗೆ ಗೊತ್ತು. ಅದನ್ನೇ ಮೊದಲೇ ಕಲಿಸೋದು ಅದನ್ನೇ.
ಹೌದು ಹಾ
ರಾಯರ ಭಕ್ತರ ಮನೆಯಲ್ಲಿ ಯಾರೇ ಇರಲಿ, ಯಾವುದೇ ಧರ್ಮ ಯಾವುದೇ ಇದ್ದಿದ್ರು ಕೂಡ ಅವ್ರ ಮನೆಯಲ್ಲಿ ಆ ಒಂದು ಶ್ಲೋಕ ಹೇಳ್ಕೊಡ್ತಾರೆ.
ಹೌದು
ಅವರ ಮಹಿಮೆ ಹೇಳ ದೊಡ್ಡವ್ರು ನಾವೆಲ್ಲ ಸ್ಮರಣೆ ಮಾಡ್ಬೇಕಷ್ಟೇ.
ಹೌದು
ಅವ್ರ ಮೂಲತಃ ಶಂಖಕರ್ಣ ಅವರ ಮೂಲ ರೂಪ. ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಅನುಗ್ರಹ ಮಾಡಿದ್ರು, ಪ್ರತ್ಯಕ್ಷ ಆದರು. ನರಸಿಂಹದೇವರು ಹತ್ರ ಪ್ರಾರ್ಥನೆ ಮಾಡ್ಕೋಬೋದಾಗಿತ್ತು ಅವ್ರು, ಅಥವಾ ನರಸಿಂಹದೇವರೇ ಕೇಳಿದ್ರು ಮೋಕ್ಷ ಕೊಡ್ತೀನಿ ಅಂತ. ಆದ್ರೆ ರಾಯರು ಹೇಳಿದ್ರು ತುಂಬಾ ಜನನ ಉದ್ಧಾರ ಮಾಡ್ಬೇಕಾ ಅಂತ ಹೇಳಿ ವ್ಯಾಸರಾಜರಾದರು. ಮತ್ತು ಈಗ ರಾಯರಾಗಿ ಮೂಲ ವೃಂದಾವನದಲ್ಲಿ ಕೂಡ ಮತ್ತು ಮೃತಿಕಾರೊಂದು ವಿಶೇಷ ಸನ್ನಿಧಾನ ಉಂಟು ಮಾಡಿ ಎಷ್ಟೋ ಜನರ ಉದ್ಧಾರ ಮಾಡ್ತಾ ಇದ್ದಾರೆ.
ಹೌದು
ಎಷ್ಟೋ ಜನ ರಾಯರ ಭಕ್ತರಾಗಿದ್ದಾರೆ. ಆ ರಾಯರ ಒಂದು ಎಷ್ಟೋ ಒಂದು ಕುಟುಂಬಗಳು ರಾಯರಿಂದ ಬದುಕ್ತಾ ಇವೆ.
ಹೌದು.
ಹಾಗಾಗಿ ಈ ಒಂದು ವಿಶೇಷವಾಗಿ ಈ ರಾಯರ ಮಹಿಮೆ ಮತ್ತು ಈ ಒಂದು ಮಾತಾಜಿ ಅಲ್ಸೂರಮ್ಮ ಸೇವಾ ಟ್ರಸ್ಟ್ RaghavendraSwamy ಮಠದ ವಿಶೇಷತೆ ಏನಂತಂದ್ರೆ, ಇಲ್ಲಿ ಆ ಮಾಲಕರು ಇರ್ತಾರೆ. ಆ ಮಾಲಕರು ಯಾವತ್ತೂ ಕೂಡ ಮಾಲಕರ ಥರ ಇರೋದಿಲ್ಲ. ನಮಗೆ ಅವಕಾಶ ಕೊಡ್ತಾರೆ, ಅವ್ರು ದೂರ ನಿಂತಿರ್ತಾರೆ ಎಲೆ ಮರೆ ಕಾಯಿ ಹತ್ರ. ಹಾಗಾಗಿ ನನಗೆ ಒಂದು ಈ ಮಠಕ್ಕೆ ಆ ಮಾಲಕರು ತುಂಬ ಹಳೆಯ ಪರಿಚಯ ನನಗೆ. ಈ ಮಠಕ್ಕೆ ಸುಮಾರು ಹತ್ತು ವರ್ಷದಿಂದ ವಾಲಂಟಿಯರ್ ಬರ್ತಾ ಇದ್ದೀನಿ ಇಲ್ಲಿ.
ಹಾ
ಅಂದರೆ ಇಲ್ಲಿ ಏನಂದರೆ ಕೊರೋ ಕರೋನಾ ಬಂದಾಗ ಲೋಕ ಕಲ್ಯಾಣಾರ್ಥವಾಗಿ ಧನ್ವಂತರಿ ಹೋಮ ಮಾಡ್ಲಿಕ್ಕೆ ಶುರು ಮಾಡಿದ್ವಿ.
ಹಾ
ಪ್ರತಿ ಗುರುವಾರ ಏಕಾದಶಿ ಒಂದು ಬಿಟ್ಟರೆ, ಏಕಾದಶಿ ಗುರುವಾರ ಬಿಟ್ಟರೆ ನಾವು ಮಾಡೋದಿಲ್ಲ, ಪ್ರತಿ ಗುರುವಾರ ಮಾಡ್ತೀವಿ. ಸೇವಾಕೃತರು ಇರಲಿ ಬಿಡಲಿ, ಅದು ಮಠದಿಂದ ಮಾಡ್ತಾ ಇರ್ತೀವಿ. ಹಾಗಾಗಿ ಅಲ್ಲಿ ತುಂಬ ಜನ ಸೇವೆಗಳನ್ನು ಮಾಡಿಸ್ತಾ ಇರ್ತಾರೆ. ಮತ್ತು ಇಲ್ಲಿ ವಿಶೇಷ ಏನಂದ್ರೆ ತುಂಬ ಸನ್ನಿಧಾನ ಉಂಟು, ತುಂಬ ಜನ ಬಂದು ಅನುಗ್ರಹ ಪಡ್ಕೊಂಡಿದ್ದಾರೆ ರಾಯರದು. ಹಾಗಾಗಿ ರಾಯರು ಎಲ್ಲರಿಗೂ ಕೂಡ ಅನು ಅನುಗ್ರಹ ಮಾಡಿ. ಶ್ರೀಕೃಷ್ಣ ಆತ್ಮ.
ಶ್ರೀ ಗುರುಭ್ಯೋ ನಮಃ. ಹೀಗೆ ಹಲವು ಹಲವಾರು ಅನುಭವ ಜೊತೆಗೆ ಗುರುನಂದನ್ ಅವರ ಒಂದು ಅನುಭವ ಕೂಡ ನಾವು ಹಂಚ್ಕೊಳ್ಳೋಣ.
ತೀರ್ಥಾಚಾರ ಅಂತಾರಲ್ಲ, ಅಲ್ಲ ಮಾಡೋದ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ನನ್ನ ಹೆಸರು ರಘುನಂದನ ಅಂತ. ಇಲ್ಲಿ ನನ್ನ ಎಲ್ಲರೂ ತೀರ್ಥಾಚಾರ ಅಂತ ನನ್ನ ಕರೀತಾ ಇದ್ದಾರೆ. ಯಾಕೆಂದ್ರೆ ನಾನು ಬ ನಾನು ವಿಶೇಷವಾಗಿ ಬರೀ ತೀರ್ಥ ಮಂತ್ರಾಕ್ಷತೆ ಕೊಟ್ಕೊಂಡು ಸೇವೆ ಮಾಡ್ತಾ ಇದ್ದೀನಿ. ಬರೋ ಭಕ್ತಾದಿಗಳಿಗೆ ತೀರ್ಥ ಮಂತ್ರಾಕ್ಷತೆ ಕೊಟ್ಕೊಂಡು ಇದು ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಅಲ್ಸ್ ಈ ಮಠ ಸ್ಥಾಪನೆ ಆಗಿದ್ದರಿಂದ ಅಲ್ಸು ಮಾತಾಜಿ ಅಲ್ಸೂರಮ್ಮ ಅವರು ಈ ಮಠ ವಿದ್ಯಾರಣ್ಯಪುರದಲ್ಲಿ ಮಠ ಸ್ಥಾಪನೆ ಮಾಡಿದ್ರಿಂದ ನಮಗೆಲ್ಲ ಈ ಅವಕಾಶ ಸಿಕ್ತು ಸಿಕ್ಕಿರೋದೆ. ಇಲ್ಲೇ ಹೋಗಿದ್ದೆ ನಾವು ಈ ಜಾಗದಲ್ಲಿ ಬಂದು ನಾವು ಇದಾಕ್ ಸೇವೆ ಸಲ್ಲಿಸೋಕೆ ಆಗ್ತಾ ಇರಲಿಲ್ಲ.
ಸೇವೆ ಸಲ್ಲಿಸಕ್ಕಾಗ್ತಾ.
ಆಮೇಲೆ ದಿವಸ ಇವತ್ತಿನ ದಿವಸ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದ್ದು. ನಾನು ಸುಮಾರು ಒಂದು ಐದು ವರ್ಷದಿಂದ ಬರೀ ತೀರ್ಥ ಸೇವೆ ಮಾಡ್ತಾಯಿದ್ದೀನಿ. ಬರೋ ಭಕ್ತಾದಿಗಳು ಬಂದು ತೀರ್ಥ ನನ್ನ ಹತ್ರ ತೀರ್ಥ ತೆಗೆದುಕೊಂಡು ಮಂತ್ರಾಕ್ಷತೆ ತೆಗೆದುಕೊಂಡು ಅವ್ರದ್ದು ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದೆ.
ಹ್ಮ್
ಆದ್ದರಿಂದ ನನಗೆ ಅದು ಈ ರಾಯರ ಸನ್ನಿಧಿ ಅದು ಅಮ್ನ ಹಾಂ ಹಾಂ ಪ್ರತಿಯೊಬ್ಬರು ಬಂದು ನನ್ನ ಹತ್ರ ಹೇಳ್ಕೊತಾರೆ, ಥರ ಈ ಸನ್ನಿಧಿನಲ್ಲಿ ತೀರ್ಥ ಮಂತ್ರಾಕ್ಷತೆ ತೊಗೊಂಡೋದ್ರೆ ನನಗೆ ನಮಗೆ ಇದಾಗುತ್ತೆ, ತೀರ್ಥ ಇದು ಇಲ್ಲ ಅಂದರೆ ನೀವಿಲ್ಲ ಅಂದರೆ ನಾವು ತೀರ್ಥನೇ ನೀವು ನಮಗೆ ತೊಗೊಂಡೋಗ್ದಾದ್ರೆ ನಮ್ಮ ಮನಸ್ಸೇ ಇರೋದಿಲ್ಲ, ಈ ಥರ ಹೇಳ್ತಾರೆ.
ಅದೇ ಪ್ರತಿಯೊಬ್ರು ನಿಮ್ಮ ಹತ್ರ ಬಂದು ಹೇಳ್ಕೊಂತಾರೆ. ಹ್ಮ್ ಹಾ ಹಾ ಹಾ
ಹಾಗೆ ಹೇಳಿದ್ನಲ್ಲ, ಈ ಸನ್ನಿಧಿ ಈ ವಿದ್ಯಾರಣ್ಯಪುರ ಅಲ್ಸೂರಮ್ಮ ರಾಯರ ಮ ರಾಯರ ಮಠ ತುಂಬ ಪ್ರಸಿದ್ಧವಾದ ಸನ್ನಿಧಿ ಅಂತ ನಾನು ವಿಶೇಷವಾದದ್ದು.
ತುಂಬಾ ವಿಶೇಷವಾದಂತಹ
ನನಗೆ ಒಂದೇ ಒಂದು ಆಸೆ ಅಂತಂದರೆ ಈ ಅಲ್ಸೂರಮ್ಮ ಮಾತಾಜಿ ಅಲ್ಸೂರಮ್ಮ ರಾಯರ ಮಠಕ್ಕೆ ಇನ್ನೂ ಹೆಚ್ಚು ಹೆಚ್ಚಾಗಿ ಭಕ್ತಾದಿಗಳು ಬಂದು ಭಕ್ತಾದಿಗಳು ಬಂದು ಅವ್ರ ಸಮಸ್ಯೆ ಪರಿಹಾರ ಆಗಿ ಅವ್ರಿಗೆ ಸಂತೋಷವಾಗಲಿ, ಅವರಿಂದ ಸಂತ ಇದು ಇದು ಮತ್ತಷ್ಟು ಜನಕ್ಕೆ ಇದಾಗಲಿ ಅಂತ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದೀನಿ.
ಹ್ಮ್ ಇದು ಮತ್ತಷ್ಟು ಜನಕ್ಕೆ ಮುಟ್ಲಿ.
ಇದೇ ರೀತಿ ನನ್ನ ಎಷ್ಟೋ ಜನ ಅವ್ರ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ.
ಆಗಿದೆ.
ಬಹುಶಃ ಉದಾಹರಣೆಗೆ ಹೇಳ್ಬೇಕಂದ್ರೆ ವಿದ್ಯಾಭ್ಯಾಸದಲ್ಲಿ ಮೊನ್ನೆ ತಾನೇ ಒಬ್ಬರು ಹುಡುಗ ಬಂದ, ಆಚಾರ್ಯ ನಾನು ನಿಮ್ಮ ಹತ್ರ ಅರ್ಚನೆ ಮಾಡಿಸ್ಕೊಂಡು ಹೋಗಿದ್ದಕ್ಕೆ ಅಂತ ನಾನು ತೊಂಬತ್ತೈದು ಪರ್ಸೆಂಟ್ ಬಂದಿದೆ ಆಚಾರ್ಯ, ನಿಮ್ಮಿಂದ ಭಾಳ ಇದಾಯ್ತು. ನನ್ನಿಂದ ನನ್ನಿಂದ ಅಲ್ಲಪ್ಪ, ರಾಯರಿದ್ದಾರೆ ಅಲ್ಲಿ ಕೂತಿದ್ದಾರೆ, ಅವ್ರ ಅನುಗ್ರಹದಿಂದ ಆಗಿದೆ ಅಂತ ಇವತ್ತು.
ರಾಯರಿಂದ. ಹೌದು.
ಆಮೇಲೆ ನಂದು ಒಂದೇ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಅಂತಾರೆ, ಬರೋ ಭಕ್ತಾದಿಗಳನ್ನ ನಾವು ಯಾವ ರೀತಿ ಸ್ವೀಕರಿಸಿ ಅವರಿಗೆ ಅತಿಥಿಗಳ ಥರ ನಮ್ಮ ಮನೆಗೆ ಬಂದರೆ ನಾವು ಯಾವ ರೀತಿ ಅತಿಥಿಗಳನ್ನ ಸ ಇದು ಮಾಡ್ತೀವಿ, ಅದೇ ರೀತಿ ನಾವು ಭಕ್ತಾದಿಗಳನ್ನ ಇದು ಮಾಡಿದ್ರೆ ಅವ್ರಿಗೂ ಒಂದು ಮನಸ್ಸು ಸಂತೋಷ ಇರುತ್ತೆ.
ಹಾ ಹಾ ಹೌದು.
ನಾವು ಎಷ್ಟು ಸಂತೋಷದಿಂದ ಅವ್ರಿಗೆ ಒಂದು ಭಕ್ತಿ, ಅವರೆಷ್ಟು ಭಕ್ತಿಯಿಂದ ಬಂದಿರ್ತಾರೆ, ನಾವು ಅಷ್ಟೇ ಒಂದು ಸಂತೋಷದಿಂದ ವಿನಯವಾಗಿ ರಾಯರನ್ನ ರಾಯರ ರಾಯರನ್ನ ನಾವು ನೆನೆಸ್ಕೊಂಡು ರಾಯರ ಮೇ ನೆನೆಸ್ಕೊಂಡು ರಾಯರೇ ರಾಯರೇ ನೀವು ಬ ನಿಮ್ಮಿಂದ ಜನ ಬಂದಿದ್ದಾರೆ, ಅವ್ರ ಸಮಸ್ಯೆ ಪರಿಹಾರ ಮಾಡಿ ಗುರುಗಳೇ, ನಿಮ್ಮ ನಿಮ್ಮ ನಂಬಿ ಬಂದ್ಬಿಟ್ಟಿದ್ದಾರೆ, ನಂಬಿ ಕೆಟ್ಟವರೆಲ್ಲವೋ ಈ ಗುರುಗಳು ಅಂತ.
ಒಂದು ವಿನಯವಾಗಿ ನೆನ್ಸ್ಕೊಂಡ್ರೆ, ಹೌದಪ್ಪ ರಾಯರ ಮಠಕ್ಕೆ ಹೋಗಿದ್ದೆ, ರಾಯರು ಒಳ್ಳೆ. ಹೌದು ಹೌದು.
ಆದ್ದರಿಂದ ಭಕ್ತಾದಿಗಳು ಬಂದಿದ್ದಾರೆ, ಈ ಸಮಸ್ಯೆನ ನೀವೇ ಪರಿಹಾರ ಮಾಡಬೇಕು ಅಂತ ನಾನು ಬರೋ ಭಕ್ತಾದಿಗಳನ್ನೆಲ್ಲ ನನ್ನ ಮನಸ್ಸಿನಲ್ಲಿ ಏನಿದೆ ಅದೇ ಇದು ಮಾಡೋದು. ನನ್ನ ಸೇವೆ ನಾನು ಮಾಡ್ಕೊಂಡು ಬಂದಿದ್ದೀನಿ ಇದುವರೆಗೂ. ಇದು ಎಷ್ಟು ಅಮ್ಮನವರು ಮಾತಾಜಿ ಅಲ್ಸೂರಮ್ಮನವ್ರಿಗೆ ಎಷ್ಟು ಧನ್ಯವಾದ ಹೇಳಬೇಕೋ ಅದು ಗೊತ್ತಾಗ್ತಿಲ್ಲ. ಅವರು ಈ ಮಠ ಸ್ಥಾಪನೆ ಮಾಡಿರೋದ್ರಿಂದ ತುಂಬ ಧನ್ಯವಾದಗಳು.
ಅದೇ ಅಮ್ಮಾಜಿಯವರನ್ನ ಒಂದು ನಮಿಸುತ್ತಾ ಇವರ ಒಂದು ಅನುಭವವನ್ನು ಪೂರ್ತಿಗೊಳಿಸಿದ್ದೇವೆ.
ಹಾಂ ಸರ್.
ಧನ್ಯವಾದ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ನಲವತ್ತೊಂಬತ್ತನೇ ಮಠದಲ್ಲಿ ಸುಧೀಂದ್ರ ಆಚಾರ್ ಅವರು ಇಲ್ಲಿ ಒಂದು ವಿದ್ಯಾರಣ್ಯಪುರದಲ್ಲಿ ಸೇವೆಯನ್ನು ಸಲ್ಲಿಸಿ ತಮ್ಮೆಲ್ಲ ತಮ್ಮ ಜೀವನದಲ್ಲಾದಂತಹ ಒಂದು ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ನಮ್ಮೊಂದಿಗಿದ್ದಾರೆ. ಸುಧೀಂದ್ರ ಆಚಾರ್ಯ, ನಮಸ್ಕಾರ. ರಾಯರ ಬಗೆಗಿನ ಅನುಭವ ಹೇಳ್ಬೇಕು ಅಂದ್ರೆ ಆ, ನಮಗೆ ಆ ಜನ್ಮದ ಪುಣ್ಯ, ಕೇಳೋದಕ್ಕೂ ಕೂಡ ನಮ್ಮ ಆ ಜನ್ಮದ ಪುಣ್ಯ. ಸೊ ಅಂತಹ ಒಂದು ಅನುಭವವನ್ನ ನೀವು ಹೇಳ್ಕೊಳ್ಬೇಕಾದ್ರೆ ಪ್ರಾರಂಭಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲ್ಯಪರ್ಯಂತಾಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತೆ ಚ ಮನೋರಥಾಃ. ದುರ್ವಾದಿಧ್ವಾಂತರ ವೈಷ್ಣವೇಂದೀವರಿಂದಿವೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಸೊ ಇಲ್ಲಿ ಅನುಭವದಕ್ಕಿಂತ ಮುಂಚೆ ರಾಯರ ಈ ಅತ್ಯಂತ ದಯಾಲತ್ವವನ್ನ ಏನ್ ಹೇಳ್ತಾ ಇದ್ದಾರೆ, ದಯಾಲತ್ವ ಎಲ್ಲರ ಹತ್ರ ಇದೆ, ಆದ್ರೆ ಅತ್ಯಂತ ದಯಾಲವೇ ಅಂತ ಹೇಳಿ ರಾಯರಿಗೆ ಮಾತ್ರ ಹೇಳ್ತಾರೆ. ಯಾಕೆ ಅಂತಂದ್ರೆ ಎಲ್ಲರೂ ದೇವರ ಕರೆದಾಗ ಬಂದ್ರು, ದೇವರು ಇಷ್ಟು ಕೆಲಸ ಮಾಡು ಅಂತಂದ ಮೇಲೆ ಹೋಗ್ಬಿಟ್ರು.
ಹೊರಟ್ಬಿಡ್ತಾರೆ.
ಆದ್ರೆ ರಾಯರು ಪೂರ್ವಾವತಾರದಲ್ಲಿ ಪ್ರಹ್ಲಾದರಾಜರಾಗಿ ಬಂದಾಗ ನಿಂದೆಲ್ಲ ಆಯ್ತು, ಇನ್ನ ಸಾಧನೆ ಮುಗೀತು, ನೀನು ಬಾ ನನ್ನ ಜೊತೆಗೆ ಅಂತ ಕರೆದಾಗ ಪ್ರಹ್ಲಾದರಾಜರು ಹೇಳಿದ್ರಂತೆ, ನಾನೆಲ್ಲ ಬರೋದಿಲ್ಲ, ಇಂತಹ ಎಲ್ಲರನ್ನ ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ನಾನು ಅನೇಕ ಅವತಾರಗಳನ್ನ ಎತ್ತುತ್ತೇನೆ ಅಂತೇಳಿ ಕೇಳಿದಾಗ ಮೊದಲನೇ ಅವತಾರವಾಗಿ ಹುಟ್ಟಿದ್ರಂತೆ ವ್ಯಾಸರಾಜರಾಗಿ. ವ್ಯಾಸರಾಜರಾಗಿ ಹುಟ್ಟಿದಾಗ ಏನೂ ಮಾಡ್ಲಿಕ್ಕೆ ಆಗಲಿಲ್ಲ. ಅಂದ್ರೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ಅವರು ಜ್ಞಾನವನ್ನ ಸಿಕ್ಕ ಜಾಸ್ತಿ ಕೊಟ್ರು. ಜ್ಞಾನವನ್ನ ಕೊಟ್ಟು ಆಮೇಲೆ ಅದನ್ನ ಈ ರಾಯರ ಹತ್ತಿರ, ರಾಯರಾದಾಗ ಕಲ್ಪವೃಕ್ಷಗಳಾದ್ರು. ಕಲ್ಪವೃಕ್ಷ ಅಂತಂದ್ರೆ ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅಂತ ಕರಿತೇವೆ. ಅದು ಒಂದೇ ಒಂದು ಬೇರು ಕೂಡ ವೇಸ್ಟ್ ಇಲ್ಲ ಅಂತ ಹೇಳ್ತಾರೆ. ಸೊ ಮೇಲೆ ಗರಿಯಿಂದ ಪರಕೆ ಮಾಡ್ತೀವಿ, ಆದರೆ ಇನ್ನೊಂದರಿಂದ ಏನೋ ಪ್ರತಿಯೊಂದನ್ನು ಒಂದೊಂದರಿಂದ ಒಂದೊಂದು ಎಲ್ಲ ಉಪಯೋಗವನ್ನ ಕಲ್ಪಿಸುವಂತೆ ರಾಯರು ಏನು ಬೇಕೋ ಅದನ್ನೆಲ್ಲ ಕೊಡುವಂತಹ ಮಹಾನುಭಾವರು. ಅಂತಹ ರಾಯರು ಇಲ್ಲಿ ಪ್ರತಿಷ್ಠಾಪಿತರಾಗಿದ್ದಾರೆ. ನನಗೆ ಒಂದು ನಾಲ್ಕೈದು ತಿಂಗಳ ಅನುಭವ ಇದೆ. ಇಲ್ಲಿ ಗೀತಾ ಲೇಖನ ಯಜ್ಞ ಅನ್ನೋದು ಎಲ್ಲರೂ ಮಾಡ್ತಾ ಇದ್ದಾರೆ, ಗೊತ್ತಿರ್ಬೋದು ತಮಗೆ. ಗೀತಾ ಲೇಖನ ಯಜ್ಞದಲ್ಲಿ ನಾನು ಇಲ್ಲಿ ಕುಳಿತುಕೊಂಡು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಒಂದು ನಾಲ್ಕೈದು ದಿವಸ ಬಂದಾಗಿದೆ, ಇನ್ನೂ ಒಂದು ವಾರ ಆಗಿರ್ಲಿಲ್ಲ, ನಾಲ್ಕೈದು ದಿವಸ ಅಷ್ಟೇ ಆಗಿದೆ. ನಾಲ್ಕೈದು ದಿವಸ ಆದಾಗ ಆ ಯಾರೋ ಒಬ್ರು ಈ ಗ್ರಂಥವನ್ನ, ಅಂದ್ರೆ ಅದರದ ಅನುಸಂಧಾನ ಮಾಡುವಂತ ಅರ್ಥ ಇರತಕ್ಕಂತಹ ಗ್ರಂಥವನ್ನ ನಮಗೆ ಕೊಟ್ಟರು. ಅದನ್ನ ಓದಿಕೊಂಡು ನಾನೆಲ್ಲವೂ ಅರ್ಥವನ್ನು ಹೇಳುವಂತ ಒಂದು ಭಾಗ್ಯ ಸಿಕ್ಕಿದೆ.
ಒಂದು ಜ್ಞಾನ
ಇದು ನನಗಾಗಿರುವಂತ ಅನುಭವ. ನಾವು ಈ ದೇವರ ಹತ್ರ ಗುರುಗಳ ಹತ್ರ ಬರೋದು ಯಾಕೆ ಅಂದ್ರೆ ನಮ್ಮ ಪಾಪವನ್ನ ಕಳೆದುಕೊಳ್ಳಿಕ್ಕಾಗಿ ನಮ್ಮ ದೇವರ ಹತ್ರ ಗುರುಗಳ ಹತ್ರ ಬರ್ತೀವಿ. ದೇವರು ಹೊರಟಾಗಿನಿಂದ ಇಲ್ಲಿ ಬರೋ ತನಕ, ಮನೆಗೆ ಹೋಗೋ ತನಕನೂ ಪುಣ್ಯ ಇರ್ತದೆ ಅಂತ ಹೇಳ್ತಾರೆ. ಅಂಥದ್ದು ಇವತ್ತು ನಮ್ಮ ಮನಸ್ಥಿತಿ ಯಾವ ಥರ ಇದೆ ಅಂತ ಮನಸ್ಥಿತಿ ಯಾವ ಥರ ಇದೆ ಅಂತಂದ್ರೆ, ಎಷ್ಟೋ ಜನರನ್ನ ನಾನು ಇಲ್ಲಿ ಮಾತನಾಡಿಸ್ತೀನಿ, ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಇದಿದೆ. ಏನೋ ಇಷ್ಟೇ ಇಷ್ಟು ಬಟ್ಟೆ ಹಾಕೊಂಡು ಬಂದ್ಬಿಡೋದು, ಚಡ್ಡಿ ಹಾಕೊಂಡು ಬರೋದು, ಅದು ಬೇರೆಯವ್ರಿಗೆ ಹೇಳೋದು ಬೇರೆಯವ್ರಿಗೆ ಹೇಳೋದಲ್ಲ ಬೇರೆಯವ್ರಿಗೆ ಹೇಳೋದಲ್ಲ ಅದು ಏನಾಗಿದೆ ಅಂತಂದ್ರೆ ಅವರೇ ತಿಳಿದುಕೊಳ್ಬೇಕು.
ವಸ್ತ್ರ ಸಂಹಿತೆ.
ಅಂದ್ರೆ ಆ ಮನಸ್ಥಿತಿ ಇರೋದ್ರಿಂದನೂ ಪಾಪ ಸಂಘಟನೆ ಅಲ್ಲಿಂದ ಶುರುವಾಗುತ್ತೆ. ಬರೋದು ಬಿಡಿ, ಆಮೇಲಿಂದು ವಿಚಾರ. ಪಾಪ ಸಂಘಟನೆ ಶುರುವಾಗಿದ್ದು ಎಲ್ಲಿಂದ? ನೀ ಮನಸ್ಸಲ್ಲಿ ಯೋಚನೆ ಮಾಡ್ತಿಲ್ಲ ಚಡ್ಡಿಯನ್ನು ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು ಅಂತೇಳಿ. ಈ ದೇವಸ್ಥಾನ ಇಲ್ಲಿ ಇವತ್ತು ಇಲ್ಲಿ ಅಂತಲ್ಲ, ಎಲ್ಲೇ ಹೋದ್ರೂ ಆ ರೀತಿಯಾಗಿ ಹೋಗೋ ಮನಸ್ಥಿತಿಯಿಂದನೇ ನಮಗೆ ಪಾಪ ಸಂಘಟನೆ ಶುರುವಾಗ್ತದೆ. ಆದರೆ ನಾವು ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕು ಅಂತಂದ್ರೆ, ಮತ್ತು ದೊಡ್ಡವರೇ ಹಾಗೆ ಬರ್ತಾರೆ, ದೊಡ್ಡವರು ಹಾಗೆ ಬಂದರು ಅಂತಂದ್ರೆ ಚಿಕ್ಕವರು ಅದನ್ನ ಫಾಲೋ ಮಾಡ್ತಾರೆ. ದೊಡ್ಡವರು ಏನ್ ಹೇಳ್ತಾರಲ್ಲ ಅದನ್ನ ಮಾಡೋದಿಲ್ಲ, ಕೇಳೋದಿಲ್ಲ. ದೊಡ್ಡವರು ಮಾಡಿದ್ದನ್ನ ಮಾಡ್ತಾರೆ ಚಿಕ್ಕವರು. ಹೀಗಾಗಿ ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಕೂಡ ಆ ರೀತಿಯಾಗಿ ಉತ್ತಮವಾದ ನಮ್ಮ ಸಂಸ್ಕೃತಿ ಉಳಿಬೇಕು, ರಾಯರ ಮಠಗಳು ಉಳಿಬೇಕು, ಎಲ್ಲ ಧಾರ್ಮಿಕರು ಮೂರು ಹೊತ್ತು ನಾವು ಎಲ್ಲರೂ ಉಳಿಬೇಕು ಅಂತಂದ್ರೆ ಈಗೇನು ಸ್ವಲ್ಪ ತಪ್ಪುಗಳಾಗ್ತಾ ಇದೆ, ಆ ತಪ್ಪುಗಳನ್ನು ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನ ಎಲ್ಲರಿಗೂ ಪ್ರಾರ್ಥನಾ ಪೂರ್ವಕವಾಗಿ ಕೇಳ್ತಾ ಇದ್ದೇನೆ. ಹಾಗೆ ರಾಯರ ಮಠದಲ್ಲಿ ಬಂದಾಗ ಸುಮ್ಮನೆ ಹಾಗೆ ಹರಟೆ ಹೊಡೆಯೋದು ಇತ್ಯಾದಿಗಳನ್ನ ಮಾಡೋದಕ್ಕಿಂತ ರಾಯರ ಬಗ್ಗೆ ಚಿಂತನೆಗಳಲ್ಲಿ ಈಗ ಇವರು ಬಂದಿದ್ದಾರೆ. ಬಂದಾಗ ನಲವತ್ತೊಂಬತ್ತನೇ ಮಠ ಅಂತ ಹೇಳಿದರು. ಹೀಗೆ ಮಠದ ಇತಿಹಾಸವನ್ನು ತಿಳಿದುಕೊಳ್ಳೋದು, ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋದು, ನನಗೇನು ದೇವರು ಈ ದೇವರಲ್ಲಿ ಗುರುಗಳಲ್ಲಿ ಅಥವಾ ವೈಬ್ರೇಷನ್ಸ್ಗಳು ಇರ್ತದೆ, ಆ ವೈಬ್ರೇಷನ್ಸ್ಗಳನ್ನ ನಮ್ಮ ಹತ್ರ ಬರಬೇಕು ಅನ್ನೋದ್ರ ಸಲುವಾಗಿ ನಾವೆಲ್ಲ ಈ ಪ್ರಾರ್ಥನಾದಿಗಳನ್ನ ಪ್ರತಿಯೊಂದನ್ನು ಮಾಡೋದು. ಅದಕ್ಕೋಸ್ಕರ ಅದನ್ನ ಬಿಟ್ಟು ನಾವೆಲ್ಲ ಬೇರೆ ಮಾಡ್ತೀವಿ ಅಂದ್ರೆ ಅದು ತಪ್ಪಾಗ್ತದೆ. ಆದ್ದರಿಂದ ದೀಪ ಸಂಯೋಜನಾ ಜ್ಞಾನಂ ಅಂತ ಹೇಳ್ತಾರೆ. ಪುತ್ರಲಾಭೋ ಭವೇದ್ರುಂ, ದೀಪವನ್ನ ಹಚ್ಚೋದ್ರಿಂದ ಸಂಯೋಜನಾ ಜ್ಞಾನಂ, ಜ್ಞಾನ ಬರ್ತದೆ ಅಂತ, ಪುತ್ರ ಸಂತಾನವೂ ಕೂಡ ಆಗ್ತದೆ ಅನ್ನೋದನ್ನ ಹೇಳ್ತಾರೆ. ಹೀಗೆ ದೀಪವನ್ನು ಹಚ್ಚೋದ್ರಿಂದ ಪುತ್ರ ಅಂತಂದ್ರೆ, ಹಾಗಾದ್ರೆ ನನಗೆ ಮಕ್ಕಳಿದೆ ನಾವ್ಯಾಕೆ ಹಚ್ಚಬೇಕು ಅಂತಂದ್ರೆ ಅವರು ಧಾರ್ಮಿಕರಾಗ್ತಾರೆ ಅಂತ. ಪುತ್ರ ಅಂತಂದ್ರೆ ಪುನ್ನಾಮ ನರಕದಿಂದ ಪಾರ ಮಾಡುವಂಥವು ಯಾರಾದರೂ ಆಗಿರ್ಬೋದು.
ಅಂಥವರು ಪುತ್ರರಾಗ್ತಾರೆ ಅಂಥೇಳಿ ಅನ್ಸ್ಕೊಂಡಿದ್ದಾರೆ. ಆ ಪುತ್ರರೆಲ್ಲರೂ ಕೂಡ ಆ ದೇವ ಒಂದು ಹೆಜ್ಜೆಯನ್ನ ಹೆಜ್ಜೆಯಿಂದ ಹೆಜ್ಜೆಯ ಮೇಲೆ ಅಂತ ಹೇಳ್ತೇವಲ್ಲ, ಹಾಗೆ ಯಾರು ಇವತ್ತು ಈ ಯೂಟ್ಯೂಬಲ್ಲಿ ಇದನ್ನ ನೋಡ್ತಾ ಇದ್ದೀರಿ, ಅವರು ಒಂದು ನೀವು ಸಂಕಲ್ಪವನ್ನ ಮಾಡಬೇಕು. ಇಂತಹ ಒಂದು ಹಬ್ಬಗಳಲ್ಲಿ, ಹರಿದಿನಗಳಲ್ಲಿ ಒಂದು ಧಾರ್ಮಿಕ ವಿಷಯವನ್ನು ಒಂದು ದಿನ ಕಲಿತೀನಿ ಅಂತೇಳಿ ಅಂದುಕೊಂಡ್ರೆ ಅಂತಂದ್ರೆ, ಇವತ್ತು ಅನೇಕ ಮಾಧ್ಯಮಗಳಿದೆ, ಅನೇಕ ಜನರು ನಮಗೆ ಸಿಗ್ತಾರೆ, ಗುರುಗಳು ಸಿಗ್ತಾರೆ. ಆದ್ದರಿಂದ ಒಂದು ರಾಯರ ಮಹಿಮೆಯನ್ನ ಒಂದು ದಿನ ಕೇಳ್ತೀನಿ ಅಂತಂದ್ರೆ ಮುನ್ನೂರ ಅರವತ್ತೈದು ಮಹಿಮೆಯನ್ನು ಒಂದು ವರ್ಷದಲ್ಲಿ ಆಗ್ತದೆ. ಒಂದು ಎರಡು ಮೂರು ವರ್ಷ ಬಿಟ್ಟು ಅಂತಂದ್ರೆ ಸಾವಿರ ಮಹಿಮೆಯನ್ನ ತಿಳಿದುಕೊಂಡಿರ್ತೇವೆ. ಅಷ್ಟು ಏನೋ ದೀರ್ಘವಾಗಿರ್ತಕ್ಕಂಥದ್ದಿದೆ. ಒಂದು ನಿಯಮವನ್ನ ಪಾಲಿಸಬೇಕು. ಆ ನಿಯಮವನ್ನೆಲ್ಲ ನಾವು ಪಾಲಿಸಿದ್ವಿ ಅಂತಂದ್ರೆ ಎಲ್ಲ ಉತ್ತಮವಾಗಿರ್ತಕ್ಕಂಥದ್ದು ನಮಗೆ ಮುಂದೆ ಬರ್ತಕ್ಕಂತಹ ಪೀಳಿಗೆಯು ಕೂಡ ಉತ್ತಮವಾಗಿ ಇರ್ತದೆ ಅನ್ನೋದನ್ನ ಹೇಳ್ತಾ ಈ ಮಾತುಗಳನ್ನ ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಅದೇ ಆಚಾರ್ಯರು ಹೇಳೋದೇನೆಂದರೆ, ಸೊ ಸನಾತನ ಧರ್ಮ ಉಳಿಬೇಕು, ಇದೇ ರೀತಿ ಒಂದು ಉಳಿಸ್ಕೊಂಡು ಹೋಗ್ಬೇಕು ಅಂದರೆ ಪ್ರತಿಯೊಬ್ಬರು ಒಂದು ದೇವದಲ್ಲಿ ಬರುವಂತಹ ಒಂದು ವಸ್ತ್ರ ಸಂಹಿತೆ ಇರುತ್ತೆ, ಅದನ್ನು ಪಾಲಿಸಬೇಕು.
ಹರಿ ಓಂ. ಓಂ ಸಸ್.
ಮತ್ತು ನಮ್ಮ ಕೈಲಾದಷ್ಟು ಅಂದರೆ ನಾವು ಸಿಗುವಂತಹ ಸಮಯದಲ್ಲಿ ದೇವರ ಧ್ಯಾನ ಮಾಡೋಣ ಅಂತೇಳಿ, ದೇವಸ್ಥಾನ ವಿಶೇಷವಾಗಿ ದೇವಸ್ಥಾನಕ್ಕೆ ಬಂದಾಗ ಒಂದು ಜ್ಞಾನವನ್ನು ಮಾಡೋಣ, ರಾಯರ ಬಗ್ಗೆ ಒಂದು ಚಿಂತನೆಯನ್ನು ಮಾಡೋದನ್ನು ಅವರು ಹೇಳಿದ್ದಾರೆ. ತುಂಬ ಒಂದು ಉಪಯುಕ್ತವಾದಂಥ ಮಾಹಿತಿ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಸರ್.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ भजतां कल्पवृक्षाय नमतां कामधेनवे।